ನಿವೃತ್ತ ನ್ಯಾಯಮೂರ್ತಿ ಜಸ್ಟಿಸ್ ಗೋಪಾಲಗೌಡರ ಎಪ್ಪತ್ತೈದನೇ ಹುಟ್ಟು ಹಬ್ಬದ ಹಿನ್ನೆಲೆ ಚಿಂತಾಮಣಿ ನಗರಕ್ಕೆ ಅಕ್ಟೋಬರ್ ಆರರಂದು ಆಂಧ್ರ ಡಿಸಿಎಂ ಪವನ್ ಕಲ್ಯಾಣ್ ಆಗಮನ ಕೋರ್ಟ್ ನಿವೃತ್ತ ನ್ಯಾಯಮೂರ್ತಿ ಜಸ್ಟಿಸ್ ಗೋಪಾಲಗೌಡರ ಎಪ್ಪತ್ತೈದನೇ ಹುಟ್ಟು ಹಬ್ಬದ ಹಿನ್ನೆಲೆಯಲ್ಲಿ ಆಂಧ್ರಪ್ರದೇಶದ ಡೆಪ್ಯೂಟಿ ಸಿಎಂ ಪವನ್ ಕಲ್ಯಾಣ್ ಅವರು ಅಕ್ಟೋಬರ್ ಆರರಂದು ಚಿಂತಾಮಣಿ ನಗರಕ್ಕೆ ಆಗಮಿಸುತ್ತಿದ್ದಾರೆ ಎಂದು ಲಿಯೋ ಕ್ಲಬ್ ಆಫ್ ಮಾರ್ಕಸ್ ಸಂಸ್ಥೆಯ ಅಧ್ಯಕ್ಷ ನವೀನ್ ಜಿ ಕೃಷ್ಣರವರು ತಿಳಿಸಿದ್ದಾರೆ ಚಿಂತಾಮಣಿ ನಗರದ ಪತ್ರಕರ್ತರ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು ಸಾಮಾನ್ಯ ರೈತ ಕುಟುಂಬದಲ್ಲಿ ಹುಟ್ಟಿ ಬಳಿದ ನಿವೃತ್ತ ನ್ಯಾಯಮೂರ್ತಿ ಜಸ್ಟಿಸ್ ಗೋಪಾಲಗೌಡರು ದೇಶದ ಅತ್ಯುನ್ನತ ನ್ಯಾಯಾಲಯಕ್ಕೆ ನ್ಯಾಯಮೂರ್ತಿಗಳಾಗಿರುವುದು ನಮ್ಮ ತಾಲೂಕಿಗೆ ಹೆಮ್ಮೆಯ ವಿಷಯವಾಗಿದ್ದು ಈ ಹಿನ್ನೆಲೆಯಲ್ಲಿ ಅಕ್ಟೋಬರ್ ಆರರಂದು ಚಿಂತಾಮಣಿ ನಗರದ ಹೊರವಲಯದ ಚಿನ್ನಸಂದ್ರ ಗ್ರಾಮದ ಬಳಿ ಬೃಹತ್ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದವು ಈ ವೇಳೆ ಕೇಂದ್ರ ಸಚಿವ ಸೋಮಣ್ಣ ಸ್ಥಳೀಯ ಜನಪ್ರಿಯ ಮಾಜಿ ಶಾಸಕ ಜೆಕೆ ಕೃಷ್ಣಾರೆಡ್ಡಿ ಸೇರಿದಂತೆ ಹಲವಾರು ಗಣ್ಯರು ಭಾಗವಹಿಸಲಿದ್ದವು ಈ ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸುವಂತೆ ಮನವಿ ಮಾಡಿದ ಅವರು ಕಾರ್ಯಕ್ರಮಕ್ಕೆ ಆಗಮಿಸುವವರು ಕಡ್ಡಾಯವಾಗಿ ಪಾಸ್ ಪಡೆಯುವಂತೆ ಕೋರಿದ್ರು ಈ ವೇಳೆ ವಕೀಲರಾದ ಗೋಪಿನಾಥ್ ಸಂತೆ ಕಲ್ಲಹಳ್ಳಿ ಪ್ರಭಾಕರ್ ಯುವ ಮುಖಂಡ ಜನನಾಗಪ್ಪ ಮಾಧಮಂಗಲ ಅಂಜಿ ತಿಮ್ಮಸಂದ್ರ ರಾಜೇಂದ್ರ ಬಾಬು ಹರೀಶ್ ವಿನೋಬ ಕಾಲೋನಿ ಸಂತೋಷ್ ನರಸಿಂಹ ಸಿವಿ ನಾಗರಾಜ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು ವರದಿ ನವೀನ್ ಕಿರಣ್ ಚಿಂತಾಮಣಿ ఎస్ట్ కష్ట ఎస్ట్ ఓదో ఎస్టు ముందే ఎగ్జామ్ క్లియర్ మా ప్రతి ఒందు ఇచ్చే అంతదరీ ఎల్లో హళ్ళింద డెల్వర్గూ హే ఇవంత శ్రమ అవుదో ఆగి హ ఎల్లో వీళ్ళు అగ్రికల్చర్ ఫ్యామిలీ ఉంటు ఢిల్లీ సుప్రీం కోర్ట్ జడ్జ్ ఆకందే నిజవ్లూ ఇది నమ్మ తే ಕೀರ್ತಿ ತರುವಂತ ವಿಷಯ ಅದರಿಂದ ಇಂಥ ಒಬ್ಬ ಗಣ್ಯ ವ್ಯಕ್ತಿಯು ಎಪ್ಪತ್ತೈದನೇ ವರ್ಷದ ಅಮೃತ ಮಹೋತ್ಸವ ಮಾಡಬೇಕಂತ ನಾವು ಚಿಂತಾಮಣೆಯಲ್ಲಿ ಲಿಯೋ ಕ್ಲಬ್ ಆಫ್ ಮತ್ತು ಅನಿತಾ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಆರು ಅಕ್ಟೋಬರ್ ಆರನೇ ತಾರೀಕು ಬೈಪಾಸ್ ರಸ್ತೆ ಚಿನ್ಸಂದ್ರ ಗ್ರಾಮ ಗ್ರಾಮದ ಹತ್ರ ಆರ್ಗನೈಸ್ ಮಾಡ್ತಾ ಇದ್ದೇವೆ ಇದಕ್ಕೆ ಅನೇಕ ಸಮಾಜಮುಖಿ ಕಾರ್ಯಕ್ರಮಗಳನ್ನು ಅವತ್ತಿನ ದಿವಸ ಹಮ್ಮಿಕೊಂಡಿದ್ದೇವೆ ಇದಕ್ಕೆ ಹಲವಾರು ಮುಖ್ಯ ಗಣ್ಯ ವ್ಯಕ್ತಿಗಳು ಬರ್ತಾ ಇದ್ದಾರೆ ನಮ್ಮ ಸೆಂಟ್ರಲ್ ಮಿನಿಸ್ಟರ್ ಆದಂಥ ಸೋಮಣ್ಣವರಾಗಿರ್ಬೋದು ಅದೇ ರೀತಿ ನಮ್ಮ ಆಂಧ್ರ ಪ್ರದೇಶದ ಉಪಮುಖ್ಯಮಂತ್ರಿಗಳಾದಂಥ ಪವನ್ ಕಲ್ಯಾಣ್ ಸಾರಾಗಿರ್ಬೋದು ಅದೇ ರೀತಿ ನಮ್ಮ ಚಿಂತಾಮಣಿಯ ಮಾಜಿ ಶಾಸಕರಾದಂಥ ಜೆ ಕೆ ಕೃಷ್ಣಾರೆಡ್ಡಿ ಅಣ್ಣವರಾಗಿರ್ಬೋದು ಇನ್ನೂ ಹಲವಾರು ಗಣ್ಯರು ಈ ಕಾರ್ಯಕ್ರಮಕ್ಕೆ ಬಂದು ನಮ್ಮ ನಮ್ಮ ಜೊತೆ ಕೈ ಜೋಡಿಸೋದಕ್ಕೆ ರೆಡಿ ಇದ್ದಾರೆ ಏನಂತಂದ್ರೆ ಈ ಕಾರ್ಯಕ್ರಮಕ್ಕೆ ಎಲ್ಲ ನಮ್ಮ ಸುತ್ತಮುತ್ತಲ ತಾಲೂಕುಗಳಾಗಲಿ ನಮ್ಮ ತಾಲೂಕು ಎರಡು ಜಿಲ್ಲೆಗಳಿಂದ ಎಲ್ಲ ಜನರು ಬಂದು ಕಾರ್ಯಕ್ರಮನ ಜಾತ್ಯತೀತವಾಗಿ ಪಕ್ಷಾತೀತವಾಗಿ ಯಶಸ್ವಿಗೊಳಿಸಬೇಕೆಂದು ತಮ್ಮ ಎಲ್ಲರಲ್ಲಿ ಮನವಿ ಮಾಡಿಕೊಂಡೆ ವಿಚಾರವಾಗಿ ಹಲವಾರು ನಿಯಮಗಳನ್ನು ನಾವೆಲ್ಲ ಇಲ್ಲಿ ಕೂತಿರುವಂಥ ಎಲ್ಲ ನಮ್ಮ ಆರ್ಗನೈಸಿಂಗ್ ಕಮಿಟಿಯವರು ಮಾತಾಡಿ ಒಂದು ಡಿಸಿಷನ್ ತಗೊಂಡು ಯಾವ ರೀತಿ ಕಾರ್ಯಕ್ರಮಕ್ಕೆ ಬರುವಂಥ ವ್ಯವಸ್ಥೆಗಳಾಗಿರ್ಬೋದು ಕಾರ್ಯಕ್ರಮಕ್ಕೆ ಪ್ರತಿಯೊಬ್ಬರು ಬರುವಂಥ ವ್ಯವಸ್ಥೆಗಳು ಯಾವ ರೀತಿ ಮಾಡ್ತೀವಿ ಅನ್ನೋದನ್ನು ಒಂದೇ ಒಂದೆರಡು ನಿಮಿಷ ಬ್ರೀಫ್ ಮಾಡ್ತೀನಿ ವಿತೌಟ್ ಪಾಸ್ ನೋ ಎಂಟ್ರಿ ಯಾರಿಗೆ ಕಾಮನ್ ಪಬ್ಲಿಕ್ಗಾಗಲಿ ಯಾರಿಗಾಗಲಿ ಗಣ್ಯರಿಗಾಗಲಿ ಪ್ರತಿಯೊಬ್ಬರಿಗಾಗಲಿ ನಮ್ಮ ನಾವು ಮಾಡಿರುವಂಥ ಬಿ ಎ ಪಿಗಳಿಗಾಗಲಿ ಪ್ರತಿಯೊಬ್ಬರಿಗೂ పాస్ మాత్ర అలవ్ ఈ పాస్ ప్రతి ఒక్కరూ తాలూకు ఆర్గనైజింగ్ కమిటీ ఆయకేది ఒల్క్కు జన కంటాక్ట్ మాత్ర పబ్లిక్ కమన్ పబ్లిక్ సిగ్ జొతే బేర బేర తాలూకల్ స్టార్ట్ మాత్ర ప్రతి ఒక్క ప్రెస్ ನಮ್ಮ నమ్మ ఆర్గనైసింగ్ కమిటీ ప్రచార సమతి ఎలా ప్రెస్ మీట్తా తల్ూకల్ సంతోష్ ఆగి ఆంజీ ఆగి ఉల్వాడి చేతన్ రెడ్డి ఆగి నూర జనా పాస్ కట్ ఇవర్ కాంటాక్ట్ ఇవర ముఖాంతర సి పాస్ అంత ಇಲ್ಲ యాకంద్రమ్ ఉద్దేశ కార్యక్రమ యశస్వి ಯಶಸ್ವಿ యశస్వి ఆదు ఆశ యాీతి అమృత ఆంతి ఈ పాస్టమ్ ఇం ముఖ్య విచారీ వకీల గోపాలకృష్ణ సేపు ఇష్ట మగలు కలి గోపాల సా ఐదనే జన్మదినోత్సవ కార్యక్రమం అమృత మహోత్సవ కార్యక్రమించి కార్యక్రమే ముఖ్య ఉద్దేశ ಈ ಕಾರ್ಯಕ್ರಮ ಅವರೇ ಸನ್ಮಾನ ಮಾಡ್ತಾರೆ ಇನ್ನೊಂದಷ್ಟು ಜನ ಜನಗಳಿಗೆ ಪ್ರೇರಣೆ ಆಗ್ಲಿ ಇನ್ನೊಂದಷ್ಟು ಜನ ಮುಂದೆ ಹೋಗ್ಲಿ ಇದು ಗೋಪಾಲ್ ಗೌಡರಿಗೆ ನಾವು ಮಾಡ್ತಾ ಇರೋ ಕಾರ್ಯಕ್ರಮ ಅವರು ಕಾರ್ಯಕ್ರಮ ಹಾಕಿರ್ಬೋದು ಆದ್ರೆ ನಮ್ಗೆ ಅವ್ರು ಮಾಡ್ತಾ ಇರೋ ಕಾರ್ಯಕ್ರಮ ನಮ್ಗೆ ನಾವೇ ಸನ್ಮಾನ ಮಾಡ್ಕೊಂಡಂಗೆ ಈ ಚಿತ್ತಾಮಿ ತಾಲೂಕಲ್ಲಿ ಇಂತಹ ಒಂದು ಮಹಾನ್ ಬುದ್ಧಿಮಂತರು ನ್ಯಾಯಾಲಯ ವ್ಯವಸ್ಥೆಯಲ್ಲಿ ಒಳ್ಳೆ ಉನ್ನತ ಮಟ್ಟಕ್ಕೆ ಎರವರು ಇವತ್ತು ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಇವೇ ಆದಂತಹ ಒಂದು ಛಾಪು ಮೂಡಿಸಿ ಇಂದಿಗೂ ಸಹ ಇವತ್ತು ಅವರು ವಿಶ್ರಾಂತಿ ನ್ಯಾಯಾಧೀಶರಾಗಿದ್ದರು ಸಹ ಅವ್ರು ಮಾಡಿರುವಂತಹ ಅನೇಕ ಚಿಂತಾಮಣಿಯಲ್ಲಿ ಒಂದು ಮಾದರಿ ಕಾರ್ಯಕ್ರಮವಾಗಿ ಹಾಗೂ ಇತಿಹಾಸದ ಗುರುಗಳಲ್ಲಿ ಬರ್ಕೋಣ ನಿಂತು ಹೋಗಬೇಕು ಅನ್ನೋ ಮಟ್ಟದಲ್ಲಿ ಇತಿಹಾಸ ಗುಣಗಳಲ್ಲಿ ಶಾಶ್ವತವಾಗಿ ನಿಲ್ಲಬೇಕು ಅನ್ನೋ ಒಂದು ಮಟ್ಟದಲ್ಲಿ ದೊಡ್ಡ ಕಾರ್ಯಕ್ರಮ ಆಯೋಜಿಸಿದ್ದಾರೆ ಈ ಕಾರ್ಯಕ್ರಮಕ್ಕೆ ನಮ್ಮ ನವೀನ್ ಹೇಳಿದಂಗೆ ಕೇಂದ್ರ ಸಚಿವರಾದ ಬಿ ಸೋಮಣ್ಣ ಸಾಹೇಬರು ಹಾಗೂ ಆಂಧ್ರ ಪ್ರದೇಶದ ಪವರ್ ಸ್ಟಾರ್ ಉಪಮುಖ್ಯಮಂತ್ರಿಗಳು ಆಂಧ್ರಪ್ರದೇಶ ಪ್ರದೇಶ ಸರ್ಕಾರ ಹಾಗೆಯೇ ನಮ್ಮ ಇಲ್ಲಿನ ಜನಪ್ರಿಯ ಮಾಜಿ ಶಾಸಕರಾದಂಥ ಎನ್ ಕೃಷ್ಣಾರೆಡ್ಡಿ ಬಿ ಜೆ ಪಿ ಮುಖಂಡರಾದಂಥ ವೇಣುಗೋಪಾಲ್ ಅವರು ಹಾಗೂ ಅನೇಕ ಇನ್ನ ಆದರೆ ಇತರೆ ಗಣ್ಯ ವ್ಯಕ್ತಿಗಳು ಆಗಮಿಸ್ತಾ ಇದ್ದಾರೆ ಈ ಪತ್ರಿಕಾವಾದಿ ಮುಖಾಂತರ ಜನಗಳಿಗೆ ಈ ಸಂದೇಶ ತರಬೇಕು ಹೆಚ್ಚಿನ ಜನ ಸಂಖ್ಯೆಯಲ್ಲಿ ಜನರು ಮೊಬೈಲ್ ಆಗಬೇಕು ಸಹಕಾರ ಸಹಕಾರವನ್ನು ಕೊಡಬೇಕು ಅಂತ ನಮ್ಮ ಈ ಬೆಂಗಳೂರಿನ ವಿಧಾನಸೌಧ ಬ್ಯಾಂಕೆಟ್ ಹಾಲ್ನಲ್ಲಿ ಮಾನ್ಯ ಶ್ರೀ ಜಸ್ಟಿಸ್ ವಿ ಗೋಪಾಲ್ಗೌಡ ಸಾಹೇಬರ ಒಂದು ಡಾಕ್ಯುಮೆಂಟ್ರಿ ಅವರ ಬಯೋಗ್ರಫಿ ಬುಕ್ ಅನ್ನ ರೈಟರ್ ನಂಜುಂಡ ಸ್ವಾಮಿ ಅಂತ ಬರೆದಿದ್ದಾರೆ ನಾಲ್ಕೂವರೆಗೆ ಬ್ಯಾಂಕೆಟ್ ಹಾಲ್ ಅಲ್ಲಿ ಇದೇ ಕಾರ್ಯಕ್ರಮ ಒಂದು ಬಯೋಗ್ರಫಿ ಬುಕ್ ಮತ್ತೆ ರಿಲೀಸ್ ಕಾರ್ಯಕ್ರಮ ಇರುತ್ತೆ ಆರನೇ ತಾರೀಕು ಅವತ್ತಿನ ದಿವಸ ಸಂಜೆ ನಾಲ್ಕೂವರೆಗೆ ಆರನೇ ತಾರೀಖಿನ ಸಂಜೆ ನಾಲ್ಕು ಗಂಟೆಗೆ ಬ್ಯಾಂಕೆಟ್ ಆಫ್ ವಿಧಾನಸೌಧ ಅಲ್ಲಿರುತ್ತೆ ಎಲ್ಲರೂ ದಯವಿಟ್ಟು ಬರಬೇಕಂತ ಮನವಿ ಮಾಡ್ಕೊಳ್ತಾರೆ ನಮಗೂ ಕೂಡ ಸಾಧ್ಯ ಅಂತ ಒಂದು ಪ್ರತಿ ಒಬ್ಬ ಯುಕ್ತನ ಕೂಡ ನಾವು ಒಂದು ಪ್ರತಿಕ್ರಿಯೆ ಸುಸ್ಕೋಬೇಕು ಅಂತ ಹೇಳುತ್ತೆ ಈ ಒಂದು ಪ್ಲಾಟ್‌ಫಾರ್ಮ್ ਦਾ ಮುಖ್ಯ ಉದ್ದೇಶ. ಸಹಾದಿ 22ನೇ ತಾರೀಖುಕ್ಕೆ ಸಾವು ನೋವು ಸಂಭವಿಸ್ತು ಅಂತಹದ್ದು ಯಾವುದೇ ನಡೀಬಾರ್ದು ಅಂತ ಹೇಳ್ಬಿಟ್ಟು ನಾವು ಪೊಲೀಸ್ ಇಲಾಖೆ ಕೂಡ ಮನವಿ ಮಾಡಿದ್ವಿ ಮುಂಚೆನೆ ಏನೇನು ಭದ್ರತಾ ಕ್ರಮಗಳನ್ನು ಅಲ್ಲಿ ತಗೋತಿರೋ ಅದಕ್ಕೆಲ್ಲದೂ ಕೂಡ ನಾವು ಸಂಪೂರ್ಣವಾಗಿ ನಮಗೆ ಜೊತೆಗೆ ಇರ್ತೀವಿ ಅಂತ ಹೇಳ್ತಾ ಜೊತೆಗೆ ಬರಿ ಕಾರ್ಯಕ್ರಮಕ್ಕೆ ಬರುವಂತಹ ಯಾರೇ ಆಗಲಿ ಯೂಟ್ಯೂಬ್ ಆಗಲಿ ಯಾರೇ ಆಗಲಿ ಅವರು ಕಡ್ಡಾಯವಾಗಿ ಪಾಸನ್ನು ಪಡೆದು ಮತ್ತು ತುಂಬ ಜವಾಬ್ದಾರಿಯುತವಾಗಿ ಕಾರ್ಯಕ್ರಮಕ್ಕೆ ಬರಬೇಕಾಗಿರ್ತದೆ ಯಾವುದೇ ಭದ್ರಗಳನ್ನು ಮಾಡ್ತಾರೆ ಮತ್ತೆ ಸಂಪೂರ್ಣ ಸಿಗೊಳ್ಬೇಕು ಅಂತ ಹೇಳ್ಬಿಟ್ಟು ಈ ಮೂಲಕ ನಾವು ಕೇಳ್ಕೊತಾ ಜೊತೆಗೆ ಈ ಚಿಂತಾಮಣಿ ಜನತೆ ಎಲ್ಲರೂ ಅಷ್ಟೇ ಈ ಒಂದು ಕಾರ್ಯಕ್ರಮಕ್ಕೆ ಸಂಪೂರ್ಣ ಬೆಂಬಲ ನೀಡುತ್ತಿದ್ರೆ ಜಾತ್ಯಾತೀತವಾಗಿ ಪಕ್ಷಾತೀತವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಕೂಡ ಬರಬೇಕು ಅಂತ ಹೇಳ್ಬಿಟ್ಟು ಮತ್ತೊಮ್ಮೆ ತಮ್ಮ ಈ ಮೂಲಕ ಮನವಿ ಮಾಡಿ